Already Congress ಸರ್ಕಾರ ಅಸ್ತಿತ್ವಕ್ಕೆ ಬಂತಲ್ಲ, ಆಗ್ಲಿಂದ ಕೂಡ ಈ ಸಿಎಂ ಅಧಿಕಾರ ಹಂಚಿಕೆ ಬಗ್ಗೆ ಈಗಲೂ ಚರ್ಚೆಗಳು ಮುಂದುವರೆದಿದೆ. 2028ಕ್ಕೆ ಹೇಗಾದ್ರೂ ಮಾಡಿ ಸಿಎಂ ಗಾದಿಗೆ ಏರ್ಬೇಕು ಅಂತ ಹೇಳಿ DK Shivakumar ತಯಾರಿಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಒಕ್ಕಲಿಗ ಸಮುದಾಯದ ಬಲವನ್ನ ಹೆಚ್ಚು ಮಾಡಿಕೊಳ್ಳುವಂತ ನಿಟ್ಟಿನಲ್ಲಿ ಒಂದಿಷ್ಟು ಸಿದ್ಧತೆಗಳ ಜೊತೆಯಲ್ಲಿ ಮಾಸ್ಟರ್ ಪ್ಲಾನ್ಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಒಕ್ಕಲಿಗ ನಾಯಕರಿಗೆ DK Shivakumar ಗಾಳವನ್ನ ಹಾಕ್ತಾ ಇದ್ದಾರೆ. ತುರುವೇಕೆರೆ BJP ಮಾಜಿ ಶಾಸಕ ಮಸಾಲಾ ಜೈರಾಮ್ಗೆ ಗಾಳವನ್ನ ಹಾಕಿದ್ದಾರೆ. ಹಳೆ ಮೈಸೂರು ಭಾಗದಲ್ಲಿ ತಮ್ಮ ವರ್ಚಸ್ಸನ್ನ ಮತ್ತಷ್ಟು ವೃದ್ಧಿ ಮಾಡಿಕೊಳ್ಳುವಂತ ನಿಟ್ಟಿನಲ್ಲಿ ಈ ರೀತಿ ರಾಜಕೀಯವಾಗಿ ಒಂದಿಷ್ಟು ತಂತ್ರಗಳನ್ನ DK Shivakumar ಅವರು ರೂಪಿಸ್ತಾ ಇದ್ದಾರೆ. ಇನ್ನು ಕುಣಿಗಲ್ನ ಶಾಸಕ ಡಾಕ್ಟರ್ ರಂಗನಾಥ್ ಮೂಲಕ ಗಾಳವನ್ನ ಹಾಕ್ತಾ ಇದ್ದಾರೆ ಮಸಾಲಾ ಜೈರಾಮ್ಗೆ ಅಂತ ಗೊತ್ತಾಗಿದೆ. ಇನ್ನು ಮಸಾಲಾ ಜೈರಾಮ್ ಜೊತೆಯಲ್ಲಿ 1 ಗಂಟೆ ಕಾಲ DK Shivakumar ಈ ಬಗ್ಗೆ ಚರ್ಚೆಯನ್ನ ಮಾಡಿದ್ದಾರೆ. ಮಾಜಿ ಶಾಸಕರಾದ ದಾಸರಹಳ್ಳಿ ಮಂಜುನಾಥ್, DC Gaurisankar ಹಾಗೇನೆ BML Kantharaju ಜೊತೆಯಲ್ಲಿ ಸಭೆಯನ್ನ ಮಾಡಿದ್ದಾರೆ. ಕಾಂಗ್ರೆಸ್ ಸೇರ್ಪಡೆ ಆಗೋದಕ್ಕೆ ಮಸಾಲಾ ಜೈರಾಮ್ಗೆ DK Shivakumar ಅವರು ಆಫರ್ ಅನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಈಗ ತುಮಕೂರಲ್ಲಿ ನಾವು ನೋಡೋದಾದ್ರೆ KN Rajanna ಅವರು ಸಿದ್ದರಾಮಯ್ಯ ಬಣದಲ್ಲಿ ಗುರುತಿಸಿಕೊಂಡಿರುವಂತ ಪ್ರಮುಖ ನಾಯಕ ಆಗಿದ್ದಾರೆ. ಪ್ರತಿ ಬಾರಿನೂ ಕೂಡ DK Shivakumar ಬಣಕ್ಕೆ ಮತ್ತೆ ನೇರವಾಗಿ DK Shivakumar ಅವರಿಗೆ ಒಂದ್ ರೀತಿ ಸವಾಲುಗಳನ್ನ ಹಾಕೋದು, ಟಕ್ಕರನ್ನ ಕೊಡುವಂತ ಕೆಲಸವನ್ನ ರಾಜಣ್ಣ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೆ ತಿರುಗೇಟನ್ನ ಕೊಡೋದಕ್ಕೆ ಈ ಪ್ಲಾನ್ ಅನ್ನ DK Shivakumar ಮಾಡ್ಕೊಂಡಿದ್ದಾರಂತೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನ್ಯೂಸ್ ರೂಮ್ ಇಂದ ನಮ್ಮ ರಿಪೋರ್ಟರ್ ಹೆಬಾಕ ತಿಮ್ಮೇಗೌಡರು. ತಿಮ್ಮೇಗೌಡ್ರೆ, ಈಗ DK Shivakumar ಅವರು ತಮ್ಮ ವರ್ಚಸ್ಸನ್ನ ಹೆಚ್ಚು ಮಾಡಿಕೊಳ್ಳುವಂತ ನಿಟ್ಟಿನಲ್ಲಿ ಒಕ್ಕಲಿಗ ಸಮುದಾಯದಲ್ಲೇ ಒಂದಿಷ್ಟು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಅದು ತುಮಕೂರು ಭಾಗದಲ್ಲಿ ನಾವು ನೋಡೋದಾದ್ರೆ ಏನೆಲ್ಲ ಬೆಳವಣಿಗೆಗಳನ್ನ DK Shivakumar ಮಾಡ್ತಾ ಇದ್ದಾರೆ?
ಶರ್ಮಿತಾ, ಭಾಳ ಮುಖ್ಯವಾಗಿ ಮುಂಬರುವಂಥ ಅಂದರೆ ಈ 2.5 ವರ್ಷದ ಬಳಿಕ CM ಬದಲಾವಣೆ ಆದರೆ ತಾವು CM ಹುದ್ದೆಗೆ ಇರಬೇಕು ಅಥವಾ 2028ರ ವೇಳೆಗೆ ತಮ್ಮ ನೇತೃತ್ವದಲ್ಲೇ ಚುನಾವಣೆ ನಡಿಬೇಕು ಅನ್ನುವಂಥ ನಿಟ್ಟಲ್ಲಿ ಏನು ಅಲರ್ಟ್ ಆಗಿರ್ತಕ್ಕಂಥ ಒಂದು ರೀತಿ ಪ್ಲ್ಯಾನ್ ಮಾಡ್ಕೊಂಡಿರ್ತಕ್ಕಂಥ DK Shivakumar ಅವರು ಇದೀಗ ಸಮುದಾಯದ ಅಂದರೆ ಒಕ್ಕಲಿಗ ಸಮುದಾಯದ ಒಂದು ರೀತಿ ವರ್ಚಸ್ಸನ್ನು, ಒಕ್ಕಲಿಗ ಸಮುದಾಯದ ಬಲವನ್ನು ಅಂದರೆ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಬೇಕು ಅನ್ನುವಂಥ ನಿಟ್ಟಲ್ಲಿ ಇದೀಗ ಮಾಸ್ಟರ್ ಪ್ಲ್ಯಾನನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಹೇಗೆ ಹಳೆ ಮೈಸೂರು ಭಾಗದಲ್ಲಿ ಬರುವಂಥ BJP ಮತ್ತು JDSನ ಒಕ್ಕಲಿಗ ಸಮುದಾಯದ ಹಾಲಿ ಮಾಜಿ ಶಾಸಕರನ್ನು ತಮ್ಮತ್ತ ತಮ್ಮ ಬಣದತ್ತ ಸೆಳೆಯೋದ್ರ ಮುಖಾಂತರ, ತಮ್ಮ ನೇತೃತ್ವದಲ್ಲಿ ಕಾಂಗ್ರೆಸ್ಗೆ ಸೇರ್ಪಡೆ ಮಾಡ್ಕೊಳ್ಳೋದ್ರ ಮುಖಾಂತರ ಬಲವನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ಮುಂದಾದ್ರ ಅಂತ ಖಂಡಿತವಾಗಿಯೂ ಇಂಥದ್ದೊಂದು ಚರ್ಚೆಯನ್ನು ಹುಟ್ಟುಹಾಕಿದ್ದು ನಿನ್ನೆ ಸದಾಶಿವನಗರದಲ್ಲಿರ್ತಕ್ಕಂಥ ಉಪಮುಖ್ಯಮಂತ್ರಿ DK Shivakumar ಅವರ ನಿವಾಸ. DK Shivakumar ಅವರ ನಿವಾಸಕ್ಕೆ ಆಗಮಿಸಿದಂಥ BJPಯ ಮಾಜಿ ಶಾಸಕ ಅಂದರೆ ತುರುವೇಕೆರೆಯ ಮಾಜಿ ಶಾಸಕ ಮಸಾಲ ಜಯರಾಮ್ ಅವರು ಸುಮಾರು 1.5 ಗಂಟೆಗೂ ಹೆಚ್ಚು ಕಾಲ DK Shivakumar ಅವ್ರ ಜೊತೆ ಮಾತುಕತೆಯನ್ನು ನಡೆಸಿದರು. ಅಂದರೆ ಅವರ ಪುತ್ರನ ಏನು ಮದುವೆಯ ಆಮಂತ್ರಣ ಪತ್ರಕ್ಕೆ ಕೊಡುವಂಥ ಒಂದು ನೆಪದಲ್ಲಿ ಆಗಮಿಸಿದಂಥ ಮಸಾಲೆ ಜಯರಾಮ್ ಅವರು 1.5 ಗಂಟೆಗಳ ಕಾಲ ಚರ್ಚೆಯನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಸೇರ್ಪಡೆ ಬಗ್ಗೆ ಒಲವನ್ನು ತೋರಿದ್ದಾರೆ ಎನ್ನುವಂಥ ಒಂದು ಚರ್ಚೆಯು ಕೂಡ DK Shivakumar ಅವರ ನಿವಾಸದ ಬಳಿ ಕೇಳಿಬಂದಿರತಕ್ಕಂಥದ್ದು. ಕುಣಿಗಲ್ ಶಾಸಕರು ಆಗಿರ್ತಕ್ಕಂಥ ಸಮೀಪದ ಸಂಬಂಧಿ ಡಾಕ್ಟರ್ ರಂಗನಾಥ್ ಅವರ ಮೂಲಕ ಮಸಾಲ ಜಯರಾಮ್ ಅವ್ರಿಗೆ ಗಾಳವನ್ನು ಹಾಕಿದ್ದಾರೆ ಅನ್ನುವಂಥ ಒಂದು ಚರ್ಚೆಯು ಕೂಡ ಕೇಳಿಬಂದಿರತಕ್ಕಂಥದ್ದು. ಯಾಕಂತ ಹೇಳಿದ್ರೆ ತುರುವೇಕೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಹಿಂದೆ ಅಂದರೆ 2023ರ ಚುನಾವಣೆಯಲ್ಲಿ ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದಂಥವ್ರು ಮಾಜಿ MLC BML Kantharaj ಅವರು. BML Kantharaj ಅವರು ಅಲ್ಲಿ ನೆಲಮಂಗಲದವರು, ಮೂಲತಃ ತುರುವೇಕೆರೆಯವರಲ್ಲ. ಮಸಾಲ ಜಯರಾಮ್ ಅವರು ಮೂಲತಃ ತುರುವೇಕೆರೆ ವಿಧಾನಸಭಾ ಕ್ಷೇತ್ರಕ್ಕೆ ವ್ಯಾಪ್ತಿಗೆ ಒಳಪಡುವಂಥ ಹಿನ್ನೆಲೆಯಲ್ಲಿ ಅವರನ್ನು ತುರುವೇಕೆರೆ ವಿಧಾನಸಭಾ ಕ್ಷೇತ್ರದಿಂದ ಕಣಕ್ಕಿಳಿಸಿ ಇತ್ತ BML Kantharaj ಅವ್ರಿಗೆ 2028ರ ವೇಳೆಗೆ ಏನಾದರೂ ಕ್ಷೇತ್ರ ಪುನರ್ವಿಂಗಡಣೆ ಆಗಿದ್ದಲ್ಲಿ ಅಥವಾ ಕ್ಷೇತ್ರ ಪುನರ್ವಿಂಗಡಣೆ ಆಗದೇ ಇದ್ದರೂ ಕೂಡ ನೆಲಮಂಗಲ, ದಾಸರಳ್ಳಿ ಅಥವಾ ತುಮಕೂರು ನಗರ ಈ ಮೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಯಾವುದಾದ್ರೂ ಒಂದು ವಿಧಾನಸಭಾ ಕ್ಷೇತ್ರದಿಂದ ಕಣಕ್ಕಿಳಿಸುವಂಥ ಒಂದು ಚಿಂತನೆಯನ್ನು ಕೂಡ ಇಟ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. ಅದಕ್ಕೂ ಕೂಡ ಅದರಂತೆಯೂ ಕೂಡ BML Kantharaj ಅವರು ಕೂಡ ಈ ಮೂರು ವಿಧಾನಸಭಾ ಕ್ಷೇತ್ರಗಳ ಮೇಲೆ ಕಣ್ಣಿಟ್ಟಿದ್ದಾರೆ ಅಂತಲೂ ಕೂಡ ಹೇಳಲಾಗ್ತಾ ಇರ್ತಕ್ಕಂಥದ್ದು. ಸೊ ಹೀಗಾಗಿ ತಡರಾತ್ರಿ ಈ ಒಂದು ತಮ್ಮ ಬಣದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ, ಎಸ್ಪೆಷಲಿ ತಮ್ಮ ನೇತೃತ್ವದಲ್ಲಿ ಕಾಂಗ್ರೆಸ್ ಸೇರ್ಪಡೆ ಆದಂಥ ದಾಸರಳ್ಳಿ ಮಂಜುನಾಥ್, ತುಮಕೂರು ಗ್ರಾಮಾಂತರ ಕ್ಷೇತ್ರದ ಮಾಜಿ ಶಾಸಕ DC Gowrishankar, BML Kantharaj ಈ ಮೂವರು ಪ್ರಮುಖರನ್ನು ಕರೆದು ರಾತ್ರಿ ಮಾತುಕತೆಯನ್ನು ನಡೆಸಿದ್ದಾರೆ ಅಂತ ಹೇಳಲಾಗ್ತಿದೆ. ಈ ಸಂದರ್ಭದಲ್ಲಿ ಮಸಾಲೆ ಜಯರಾಮ್ ಅವರು ಕಾಂಗ್ರೆಸ್ ಸೇರ್ಪಡೆ ಬಗ್ಗೆ ಒಲವನ್ನು ತೋರಿದ್ದಾರೆ ಅನ್ನುವಂಥ ಒಂದು ವಿಚಾರವನ್ನು DK Shivakumar ಅವರು ಪ್ರಸ್ತಾಪ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ.
Okay,
ಸೊ ಹೀಗಾಗಿಯೇ BML Kantharaj ಅವರನ್ನು ಮನವೊಲಿಸುವಂಥ ನಿಟ್ಟಿನಲ್ಲಿ ತಡರಾತ್ರಿ ಈ ತುಮಕೂರು ಭಾಗದ ಒಕ್ಕಲಿಗ ನಾಯಕರ ಜೊತೆ ಮಾತುಕತೆಯನ್ನು ನಡೆಸಿದ್ದಾರೆ ಅನ್ನುವಂಥದ್ದು ನಮ್ಮ ನ್ಯೂಸ್ 18ಗೆ ಲಭ್ಯ ಆಗಿರ್ತಕ್ಕಂಥ ಒಂದು ಮಾಹಿತಿ. Sharmita.
okay, please be online. Hebbaka ತಿಮ್ಮೇಗೌಡ್ರೆ, ಮತ್ತಷ್ಟು ಇನ್ಫಾರ್ಮೇಶನ್ ನಿಮ್ಮಿಂದ ಪಡ್ಕೊಳ್ತಾ ಹೋಗ್ತೀನಿ.